ರೈತ ಸಂಘಗಳಿಂದ ಬೆಲೆ ನಿಗದಿಗೆ ಆಗ್ರಹಿಸಿ ಪ್ರತಿಭಟನೆ. ಬೀದರ್ ಜಿಲ್ಲೆ ಹುಮ್ನಾಬಾದ್ನಲ್ಲಿ ರೈತ ಸಂಘಗಳಿಂದ ಬೆಲೆ ನಿಗದಿಗೆ ಆಗ್ರಹಿಸಿ ರೈತ ಸಂಘಗಳ ಸಂಯುಕ್ತ ಹೋರಾಟ ಸಮಿತಿ, ಬಿಜೆಪಿಯ ರೈತ ಮೋರ್ಚಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರ ಬಂಧನ. ರೈತ ಸಂಘಗಳ ಪ್ರಮುಖರು ಮುಂಚಿತವಾಗಿಯೇ ಸಭೆ ನಡೆಸಿದಂತೆ ನಗರದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ 65ರ ಮೇಲೆ ಪ್ರಸ್ತುತ ಪ್ರತಿಭಟನೆ ನಡೆಸಲು ನಿರ್ವಹಿಸಿದರು. ಆದರೆ ಪೊಲೀಸ್ ಇಲಾಖೆ ರಸ್ತೆ ತಡೆ ಪ್ರತಿಭಟನೆ ನಡೆಸಲು ಮುಂದಾದಾಗ ಪ್ರತಿಭಟನಾಕಾರರು ಹಾಗೂ ಶಾಸಕ ಸಿದ್ದು ಪಾಟೀಲ್ ಪಕ್ಷದ ಕಾರ್ಯಕರ್ತರು ಹಾಗೂ ನೂರಾರು ರೈತ ಸಂಘಗಳ ಪ್ರಮುಖರನ್ನ ಪೊಲೀಸರು ಬಂಧಿಸಿದರು. ಜಿಲ್ಲಾಧಿಕಾರಿ ರೈತರಿಗೆ ಭರವಸೆ. ಬೆಳಗಾವಿ ಜಿಲ್ಲೆ ಕಬ್ಬು ಬೆಳೆಗಾರರ ರಿಕವರಿ ಪ್ರಮಾಣ 11.5 ಆಗುತ್ತೆ. ಜಿಲ್ಲೆಯ ಕಬ್ಬು ಬೆಳೆಗಾರರ ರಿಕವರಿ ಪ್ರಮಾಣ 9.5 ಇದೆ. ಹಾಗಾಗಿ ಈ ಭಾಗದ ರೈತರಿಗೆ ಸೂಕ್ತ ಬೆಲೆ ಸಿಗೋದಿಲ್ಲ. ರಿಕವರಿ ಸಮಸ್ಯೆ ಕುರಿತು ನಾಳೆ ಬೀದರ್ನಲ್ಲಿ ಕಬ್ಬು ಬೆಳೆಗಾರರ ಹಾಗೂ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಪ್ರಮುಖರ ವಿಶೇಷ ಸಭೆ ನಡೆಸಿ ಬೆಲೆ ನಿಗದಿ ಕುರಿತು ಮುಂದಿನ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದು ಡಿಸಿ ಶಿಲ್ಪಾ ಶರ್ಮಾ ಭರವಸೆಯನ್ನ ನೀಡಿದರು. ವರದಿ ಶ್ರೀಮಂತರಾವ ಇಂಚುರೆ, prajapower news.